ಹಾಯ್, ಹೆಲೋ, ನಮಸ್ತೆ, welcome to my channel. ಭಗವಾನ್ ಶಿವನ ಮಂತ್ರಗಳು ಅತ್ಯಂತ ಶಕ್ತಿಶಾಲಿ ಮತ್ತು ಎಲ್ಲವನ್ನೂ ನೀಡುತ್ತವೆ. ಇಂದು ನಾನು ಭಗವಾನ್ ರುದ್ರನನ್ನು ಉದ್ದೇಶಿಸಿರುವ ಒಂದು ನಿರ್ದಿಷ್ಟ ಮಂತ್ರವನ್ನು ತೋರಿಸುತ್ತಿದ್ದೇನೆ. ಅದುವೇ ಓಂ ರುದ್ರಾಯ ನಮಃ. ಈ ರುದ್ರ ಮಂತ್ರವು ತುಂಬ ಶಕ್ತಿಯುತವಾಗಿದೆ, ವಿವರಿಸಲು ಅಸಾಧ್ಯವಾದ ಅದ್ಭುತವಾಗಿದೆ. ಜೀವನದಲ್ಲಿ ಯಾವುದೇ ರೀತಿಯ ಸಮಸ್ಯೆಯನ್ನು ಹೋಗಲಾಡಿಸುವ ಶಕ್ತಿ ಇದಕ್ಕಿದೆ. ಯಾವುದಾದರೊಂದು ಅಪಾಯವು ನಮ್ಮನ್ನು ಹಿಂಬಾಲಿಸಿದಾಗ ಅಥವಾ ನಮಗೆ ಹಾನಿಯನ್ನುಂಟು ಮಾಡಿದಾಗ ಅದನ್ನು ಶಿವನು ತಡೆಯುತ್ತಾನೆ. ಆ ಶಕ್ತಿ ಈ ಮಂತ್ರಕ್ಕಿದೆ. ಇದು ಅಂತಹ ಪರಿಣಾಮವನ್ನು ಹೊಂದಿದೆ. ಈ ಮಂತ್ರದ ಬಗ್ಗೆ ಸಾವಿರಾರು ಪದಗಳು ಸಹ ಸಾಕಾಗುವುದಿಲ್ಲ. ಅದರಿಂದ ಈ ಮಂತ್ರವನ್ನು ನೀವೇ ಪಠಿಸಿ ಮತ್ತು ಅದರ ಪರಿಣಾಮವನ್ನು ನೀವೇ ನೋಡಿ, ಅದನ್ನು ನೀವೇ ಅನುಭವಿಸಿ. ನಿಮ್ಮ ಅನುಭವ ವರ್ಣಾತೀತವಾಗಿರುತ್ತದೆ. ಈ ಮಂತ್ರದ ಬಗ್ಗೆ ವರ್ಣಿಸಲು ಸಾಧ್ಯವಿಲ್ಲ, ಅಂತಹ ಅದ್ಭುತವಾದ ಮಂತ್ರ ಓಂ ರುದ್ರಾಯ ನಮಃ ಮಂತ್ರ. ಇದು om namah shivaya ಎಂಬ 6 ಅಕ್ಷರಗಳಿಂದ ಮಾಡಲ್ಪಟ್ಟಿದೆ. ಇದು ಓಂ ಅಥವಾ ಅಂ ಎಂಬ ಪದದಿಂದ ಪ್ರಾರಂಭವಾಗುತ್ತದೆ. ಇದು ಪ್ರತಿಯೊಂದು ಮಂತ್ರದಲ್ಲಿ ಬಳಸಲಾಗುವ ಆಧ್ಯಾತ್ಮಿಕ ಪದವಾಗಿದೆ. ಇದು ಬ್ರಹ್ಮನ ಕೋರಿಕೆಯಿಂದ ಅವತಾರವನ್ನು ತೆಗೆದುಕೊಳ್ಳುವ ಭಗವಾನ್ ರುದ್ರನಿಗೆ ಆಹ್ವಾನವನ್ನು ನೀಡುತ್ತದೆ ಮತ್ತು ಜಗತ್ತನ್ನು ಉಳಿಸಲು ಕಶ್ಯಪ್ ಮತ್ತು ಸುರಭಿಯಿಂದ 11 ಅವತಾರಗಳನ್ನು ತೆಗೆದುಕೊಳ್ಳುತ್ತದೆ. ಈ ಮಂತ್ರದ ದೇವರು ಭಗವಾನ್ ರುದ್ರ. ಭಗವಾನ್ ರುದ್ರ ಯಾರು ಅಂತ ನಾವು ತಿಳ್ಕೊಳ್ಬೇಕಲ್ವಾ? ರುದ್ರ ಭಗವಾನ್ ಶಿವನ ಒಂದು ಅವತಾರ, ಆದರೆ ಎರಡೂ ಒಂದೇ. ಭಗವಾನ್ ಶಿವನು ಶಕ್ತಿಯ ರೂಪದಲ್ಲಿ ಅಥವಾ ಶಕ್ತಿಗೆ ಮೀರಿದ ವಸ್ತುವನ್ನು ಮೀರಿ ಭೌತಿಕ ಪ್ರಪಂಚದ ಮಿತಿಗಳಿಗಿಂತ ಹೊರಗಿದ್ದಾನೆ. ಪ್ರಪಂಚದ ನಿರಂತರತೆಗೆ ಮತ್ತು ನಕಾರಾತ್ಮಕ ಶಕ್ತಿಯಿಂದ ಜಗತ್ತನ್ನು ರಕ್ಷಿಸಲು ಶಿವನು ರುದ್ರನ ಅವತಾರವನ್ನು ತೆಗೆದುಕೊಳ್ಳುತ್ತಾನೆ. ಅವರು ಈ ಅವತಾರವನ್ನು ತೆಗೆದುಕೊಳ್ಳಲು ಎರಡು ಘಟನೆಗಳಿವೆ. ಬ್ರಹ್ಮಾಂಡದ ಪ್ರಾರಂಭದ ಯುಗದಲ್ಲಿ ಒಮ್ಮೆ ಬ್ರಹ್ಮನಿಂದ ಅವರು ಕಾಣಿಸಿಕೊಳ್ಳುತ್ತಾರೆ. ಅವರು ಬ್ರಹ್ಮನಿಗೆ ಜೀವವನ್ನು ನೀಡುತ್ತಾರೆ ಮತ್ತು ಪ್ರಪಂಚದ ನಿಯಂತ್ರಣವನ್ನು ಸುಧಾರಿಸುತ್ತಾರೆ. ಮತ್ತೊಂದು ಘಟನೆಯಲ್ಲಿ, ಸ್ವರ್ಗವು ರಾಕ್ಷಸರಿಂದ ತೀವ್ರವಾಗಿ ಆಕ್ರಮಣಕ್ಕೊಳಗಾದಾಗ ಮತ್ತು ದೇವದಾಸ್ ಸಮಸ್ಯೆಯನ್ನು ಪರಿಹರಿಸಲು ಕಶ್ಯಪ್ನನ್ನು ವಿನಂತಿಸುತ್ತಾರೆ. ಕಶ್ಯಪ್ ಭಗವಾನ್ ಶಿವನನ್ನು ಧ್ಯಾನಿಸಿ ಪರಿಸ್ಥಿತಿಯನ್ನು ಪರಿಹರಿಸಲು ದೀರ್ಘಕಾಲ ತಪಸ್ಸು ಮಾಡಿದನು. ಅವನ ತಪಸ್ಸಿನಿಂದ ಶಿವನು ಕಶ್ಯಪ್ ಮತ್ತು ಸುರಭಿಯಿಂದ 11 ರುದ್ರ ಅವತಾರವನ್ನಾಗಿ ಕಾಣಿಸಿಕೊಂಡನು. ಈ 11 ಅವತಾರಗಳು ಜಗತ್ತನ್ನು ಅಪಾಯಗಳಿಂದ ರಕ್ಷಿಸುತ್ತವೆ ಮತ್ತು ಅವು ಪ್ರಪಂಚದಾದ್ಯಂತ ಸ್ವರ್ಗದಲ್ಲಿ, ನರಕದಲ್ಲಿ ಮತ್ತು ಭೂಮಿಯ ಮೇಲೆ ಹರಡುತ್ತವೆ.
ಅವರು ಯಾವುದೇ ಕೆಟ್ಟ ಶಕ್ತಿಯ ವಿರುದ್ಧ ವಿಶ್ವವನ್ನು ಉಳಿಸುತ್ತಾರೆ. ಈ ರುದ್ರ ರೂಪಗಳಿಗೆ ಗೌರವವನ್ನು ನೀಡಲು ಓಂ ರುದ್ರಾಯ ನಮಃ ಮಂತ್ರವನ್ನು ಪಠಿಸಲಾಗುತ್ತದೆ. ಈ ಮಂತ್ರದಿಂದ ನಮಗೆ ಸಿಗುವ ಪ್ರಯೋಜನಗಳೇನೆಂದರೆ, ಭಗವಾನ್ ರುದ್ರನು ಕರುಣೆ ಮತ್ತು ದಯೆಯಿಂದ ತುಂಬಿದ್ದಾನೆ. ಅವರಿಗೆ ಮೀಸಲಾದ ಮಂತ್ರವು ಸಾವು ಬಹಳ ಹತ್ತಿರದಲ್ಲಿದ್ದಾಗ ಅಪಾಯಕಾರಿ ಪರಿಸ್ಥಿತಿಯಲ್ಲಿ ಸಹಾಯ ಮಾಡುತ್ತದೆ. ಇದು ಮಹಾಮೃತ್ಯುಂಜಯ ಮಂತ್ರ ಮತ್ತು ಶಿವರಕ್ಷಾ ಸೂತ್ರದಂತೆಯೇ ಕಾರ್ಯನಿರ್ವಹಿಸುತ್ತದೆ. ಇದು ಭಕ್ತನಲ್ಲಿರುವ ಅತಿಯಾದ ಕಷ್ಟಗಳು ಮತ್ತು ಹಾನಿಗಳನ್ನು ಮತ್ತು ಸಾವಿನಿಂದ ರಕ್ಷಿಸುತ್ತದೆ. ನೀವು ಅದನ್ನು ಜಪಿಸಿದಾಗ ನಿಮ್ಮ ದೇಹದಲ್ಲಿ ಕಾಸ್ಮಿಕ್ ಶಕ್ತಿಯ ಹರಿವು ಪ್ರಾರಂಭವಾಗುತ್ತದೆ. ಶಿವನು ನಿಮಗೆ ಸಹಾಯ ಮಾಡುತ್ತಾನೆ ಮತ್ತು ಅಂತಿಮ ಭಕ್ತಿಯಲ್ಲಿ ಮುಳುಗಿರುವುದನ್ನು ನೀವು ಕಾಣುತ್ತೀರಿ. ಮಂತ್ರವು ಭಾವನಾತ್ಮಕವಾಗಿ ಸ್ಥಿರವಾಗಿರಲು ಸಹ ಸಹಾಯ ಮಾಡುತ್ತದೆ. ಉದಾಹರಣೆಗೆ, ನೀವು ಸಣ್ಣ ವಿಷಯಗಳಿಗೆ ಕೋಪಗೊಂಡರೆ ಮಂತ್ರವು ಶಾಂತವಾಗಿರಲು ಸಹಾಯ ಮಾಡುತ್ತದೆ. ಇದು ನಮ್ಮನ್ನು ನಮ್ಮ ಮನಸ್ಸನ್ನು ನಿಯಂತ್ರಿಸಲು ಸಹ ಸಹಾಯ ಮಾಡುತ್ತದೆ. ಈ ರುದ್ರ ಮಂತ್ರವನ್ನು 108 ಬಾರಿ ಪಠಿಸುವುದರಿಂದ 1000 ಶತ್ರುಗಳು ಬಂದರೂ ಏನೂ ಮಾಡಲಾರರು. ಹಾಗೆಯೇ ವರ್ಷದಿಂದ ತುಂಬಿರುವ ನಕಾರಾತ್ಮಕ ಆಲೋಚನೆಗಳು ಕ್ಷಣ ಮಾತ್ರದಲ್ಲಿ ದೂರಾಗುತ್ತವೆ ಮತ್ತು ಯಾವುದೇ ರೀತಿಯ ಪ್ರೇತ, ಸರ್ಪ ಅಥವಾ ಪ್ರಾಣಿಗಳು ದಾಳಿ ಮಾಡಲಾರವು. ವಿದ್ಯಾರ್ಥಿಗಳಿಗೆ ಅತ್ಯುತ್ತಮವಾದ ಮಂತ್ರವಾಗಿದೆ. ಯಾವುದೇ ಕ್ಷಣದಲ್ಲಾದರೂ ನೀವು ಈ ಮಂತ್ರವನ್ನು ಜಪಿಸಬಹುದು. ಮಂತ್ರವನ್ನು ಜಪಿಸುವುದರಿಂದ ನಮ್ಮ ಮಾತು, ನಮ್ಮ ಮನಸ್ಸು ಶುದ್ಧವಾಗುತ್ತದೆ. ಮಂತ್ರವು ಆಲೋಚನೆಗಳನ್ನು ಸುಧಾರಿಸುವುದರಿಂದ ನಮ್ಮ ಮನಸ್ಸಿನಲ್ಲಿ ಸಕಾರಾತ್ಮಕ ಯೋಚನೆಗಳು ಬರಲು ಪ್ರಾರಂಭವಾಗುತ್ತವೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಕೊಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.